ಹಂಗೆ ಅದ್ಧೂರಿಯಾಗಿ ಭರ್ಜರಿಯಾಗಿ ಕಾಣಿಸ್ತಾ ಇರೋದು ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಭರ್ಜರಿ ಅಂತ ಹೇಳಿದ ತಕ್ಷಣ ನೋಡಿ ಈ ತರ ಒಂದು ಸಿನಿಮಾ ಹದಿಮೂರು ಭಾಷೆಗಳಲ್ಲಿ ನಾವು ರಿಲೀಸ್ ಮಾಡ್ತಿದ್ದೀವಿ ಅಂತಂದ್ರೆ ಆ ಸಿನಿಮಾ ಎಷ್ಟು ಅದ್ದೂರಿ ಆಗಿರ್ಬೇಕಲ್ವಾ ಸೊ ನಿರ್ದೇಶಕರು ಕಂಡಂತಹ ಕನಸು ಅಂದ್ರೆ ನಮ್ಮ ಆಕ್ಟರ್ ಕಂಡಂತಹ ಕನಸಿಗೆ ಆ ಕನಸಿಗೆ ನನಸು ಮಾಡಿ ಆ ಕನಸಿಗೆ ರೆಕ್ಕೆ ಕಟ್ಟಿದ್ದು ನಮ್ಮ ನಿರ್ಮಾಪಕರು ಸೊ ಈ ವೇದಿಕೆ ಮೇಲೆ ಅವರನ್ನ ಬರಮಾಡಿಕೊಳ್ಳೋಣ ನಿಮ್ಮೆಲ್ಲರ ದೊಡ್ಡ ಚಪ್ಪಾಳಿಯಾದಿಗೆ ಸ್ವಾಗತಿಸಿ ಮಾರ್ಟಿನ್ ಚಿತ್ರದ ಅದ್ಧೂರಿ ನಿರ್ಮಾಪಕರಾದಂತಹ ಉದ್ ಮೆಹತಾ ಸಾ ಇವರೆಲ್ಲ ಇವ್ರ ದುಡ್ಡು ಹಾಕಿರೋದಕ್ಕೆ ಇವತ್ ನಾವೆಲ್ಲ ಇಲ್ಲಿ ಕೂತಿದ್ದೀವಿ ಚಪ್ಪಾಳೆ ಹೊಡೀರಪ್ಪ ಹಾ ಮತ್ತೆ ಸ ವೆಲ್ಕಮ್ ಟು ದಾವಣಗೆರೆ ಸರಿಗೂ ನಮಸ್ಕಾರ ಹನ್ನೊಂದನೇ ತಾರೀಕು ಮಾರ್ಟಿನ್ ಬಿಡುಗಡೆ ಆಗ್ತಾ ಇದೆ ಎಕ್ಸೈಟ್ಮೆಂಟ್ ನರ್ವಸ್ನೆಸ್ ಹೊಟ್ಟೆ ಒಳಗೆ ಚಿಟ್ಟೆ ಬಿಟ್ಟಂಗಾಗಿದೆ ಆಗಿರುತ್ತೆ ಸರ್ ನೀವು ಎಷ್ಟು ಕಾಯ್ತಾ ಇದ್ದೀರಾ ಹನ್ನೊಂದನೇ ತಾರೀಕಿಗೆ ತಿರ್ಗಾ ಹುಟ್ಟು ಬಂದಂಗೆ ಅನಿಸುತ್ತೆ ಮೂರು ವರ್ಷದ ಜರ್ನಿ ಭಾಳನೇ ನಲಿವಿ ನೋವು ಸಂತೋಷ ಎಲ್ಲ ಮಿಕ್ಸ್ ಎಮೋಷನ್ ಇರೋಂಥ ಒಂದು ಮೂಮೆಂಟ್ ನಮಗೆ ಎಲ್ರಿಗೂ ಇಡೀ ತಂಡ ಭಾಳ ಶ್ರಮಿಸಿದ್ದೀವಿ ಈ ಹೊತ್ತಲ್ಲಿ ನಿಮ್ಮ ಆಶೀರ್ವಾದ ಕೇಳ್ತಾ ಇದ್ದೀವಿ ಖಂಡಿತ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ ಎಲ್ಲರೂ ಸೇರಿ ನಿಮ್ಮನ್ನು ಡಿಸಪಾಯಿಂಟ್ ಮಾಡಲ್ಲ ನಿಮಗೊಂದು ಒಳ್ಳೆಯ ಚಿತ್ರ ಕೊಡೋಕ್ಕೆ ನಾವೆಲ್ಲ ಸಜ್ಜಾಗಿದ್ದೀವಿ ಇದರ ಜೊತೆಗೆ ನನ್ನ ಜರ್ನಿಯಲ್ಲಿ ಯಾಕಂದರೆ ನಾವು ಶುರು ಮಾಡಿದಾಗ ಇಷ್ಟು ದೊಡ್ಡ ಮಟ್ಟದ ಕ್ಯಾನ್ವಾಸ್ ಇರಲಿಲ್ಲ ಸೊ ಈ ಜರ್ನಿಯಲ್ಲಿ ನನಗೆ ಭಾಳಷ್ಟು ಜನ ನನ್ನ ನೆರವಿಗೆ ಸಾತ್ತು ಅಂದರೆ ಹಣಕಾಸಿನ ಸಹಾಯ ಮಾಡಿರೋದಕ್ಕೆ ಈ ಥರದೊಂದು ಸಿನಿಮಾ ಮಾಡೋಕ್ಕಾಯಿತು ಸೊ ಅದರಲ್ಲಿ ಪ್ರಮುಖರು ಬಸವರಾಜ್ ಸರ್ ಸರ್ ತುಂಬ ಥ್ಯಾಂಕ್ಸ್ ನೀವು ನನ್ನ ಜೊತೆ ಯಾವಾಗಲೂ ಒಂದು ಬೆಂಬಲಾಗಿ ಏನು ಮಾಡಿದ್ರು ನನ್ನನ್ನು ಬಿಟ್ಕೊಟ್ಟಿಲ್ಲ ಮಾಡಿದ್ದೀರಾ ಹಾಗೆ ಕೆ ವಿ ಎನ್ ಸಾರು ಮತ್ತು ಸುಪ್ರೀತ್ ಅವರು ಅವರು ಕೂಡ ನನಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ರಮೇಶ್ ಸರ್ ಎಲ್ಲ ಆದಮೇಲೆ ಕೊನೆ ಹಂತದಲ್ಲಿ ಹಾಗೆ ಭಾಳಷ್ಟು ಜನ ಇದ್ದಾರೆ ಸುರೇಶ್ ಮತ್ತು ರಮೇಶ್ ಅಂತ ನನ್ನ ಇಬ್ಬರು ಸ್ನೇಹಿತರು ವಿಶ್ವನಾಥ್ ಅಂತ ಹಂಗೆ ಲಿಸ್ಟ್ ಕೊಟ್ಟರೆ ಅದು ಒಂದು ರೋಲಿಂಗ್ ಟೈಟಲ್ ಥರ ಆಗ್ಬಿಡ್ತದೆ ಒಬ್ಬ ನಿರ್ಮಾಪಕಂಗೆ ಅಷ್ಟು ಜನ ಸಹಕಾರ ಇದ್ದಿದ್ದಕ್ಕೆ ಇದನ್ನು ನಿಮ್ಮ ಮುಂದೆ ತರಕ್ಕೆ ಸಾಧ್ಯ ಆಯಿತು ಹಾಗೆ ನಮ್ಮ ಇಡೀ ಚಿತ್ರತಂಡ ಟೆಕ್ನಿಷಿಯನ್ಸು ಮತ್ತು ಎಲ್ಲದಕ್ಕಿಂತ ಹೆಚ್ಚಿಗೆ ಅರ್ಜುನ್ ಸಾರು ಮತ್ತು ಧ್ರುವ ಸಾರು ಇಬ್ಬರೂ ನನಗೆ ಒಂದು ಒಂದು ಗೈಡಿಂಗ್ ಫೋರ್ಸ್ ಆದರೆ ಒಂದು ಪಿಲ್ಲರ್ ಸ್ಟ್ರೆಂತ್ ಸ್ಟ್ರೆಂತ್ ಆಫ್ ಪಿಲ್ಲರ್ ಬೇಕಲ್ಲ ಯಾಕಂದರೆ ಹೋಗ್ತಾ ಇರಬೇಕಾರೆಲ್ಲ ಫೋನ್ ಮಾಡಿಬಿಟ್ಟು ಸಾರ್ ಏನು ಅನ್ನೋರು ಅಂದರೆ ಒಂದು ಗ್ಲೂಕೋಸ್ ಕೊಡೋರು ಸೊ ಹೆಂಗೋ ಇಲ್ಲಿವರೆಗೂ ತಮ್ಮ ನಿಲ್ಸವ್ರೆ ಹನ್ನೊಂದನೇ ತಾರೀಕು ನಮ್ಗೆಲ್ಲರಿಗೂ ಡೇ ಒಂದು ಡೆಫಿನೆಟ್ಲಿ ಎಲ್ಲರೂ ಆಶೀರ್ವಾದ ಮಾಡ್ತಾರೆ ನಾನು ನಂಬಿದ್ದೀನಿ ಥ್ಯಾಂಕ್ ಯು ಸರ್ ಖಂಡಿತವಾಗ್ಲೂ ಕರ್ನಾಟಕದ ಕನ್ನಡಿಗರು ಅಷ್ಟೇ ಅಲ್ಲ ವಿಶ್ವದಾದ್ಯಂತ ಇರುವಂತಹ ಎಲ್ಲ ಕನ್ನಡಿಗರು ಜೊತೆಗೆ ಏನು ಹದಿಮೂರು ಭಾಷೆಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಆ ಎಲ್ಲ ಆಡಿಯನ್ಸು ಮಾರ್ಟಿನ್ ಚಿತ್ರ ಕೈ ಹಿಡಿತಾರೆ ಇದು ದಾವಣಗೆರೆಯಲ್ಲೇ ಗೊತ್ತಾಗುತ್ತೆ ಹೌದಾ ಅಲ್ವಾ ಈ ವರ್ಷ ಲಕ್ಷ್ಮಿ ನಿಮ್ಮದಾಗ್ಲಿ ಸರ್ ಅಂದ್ರೆ ದುಡ್ಡು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಗುಡ್ ಲಕ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು ಎನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ಜಿಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ನೆಟ್ವರ್ಕ್ ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ